ಸ್ವಾಮಿ koragajja, ಓಂ ನಮೋ ಭಗವತೆ ವಾಸುದೇವಾಯ. ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣು ನಿಮ್ಮ ಜೀವನದಲ್ಲಿ ಸಂತೋಷ, ನಗು, ಆಯುಷ್ಯ ಎಲ್ಲವನ್ನೂ ಕರುಣಿಸಲಿ. ನೀವು ಮಾಡುವಂತಹ ಕೆಲಸ ಕಾರ್ಯಗಳಲ್ಲಿ ಸಕ್ಸಸ್ ಆಗಲಿ ಅಂತ ನಾನು ನನ್ನ ಆರಾಧ್ಯ ದೇವವಾದ koragajja ಹಾಗೂ ಮಹಾವಿಷ್ಣುವನ್ನು ಪ್ರಾರ್ಥಿಸ್ತೇನೆ. ನಿಮಗೆ ನಾನು ಮಾಡುವಂಥ ವೀಡಿಯೋಸಿಂದ ಯೂಸ್ ಇದೆ, ಹೆಲ್ಪ್ ಆಗ್ತಾ ಉಂಟು ಅಂದರೆ ಪ್ಲೀಸ್ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ತುಂಬಾ ಖುಷಿಯಾಗುತ್ತೆ. ಇವತ್ತು ನಾವು ನಿಮ್ಮ ಜೀವನದಲ್ಲಿ ಏನೇ ಒಂದು ಘಟನೆ ನಡೀತಾ ಇರ್ಬೋದು, ನಡೆದಿರ್ಬೋದು, ಅಥವಾ ಏನೋ ಒಂದು ಸಮಸ್ಯೆ ಇರ್ಬೋದು, ಅಥವಾ ಏನೋ ಒಂದು ಮನಸ್ಸಿನಲ್ಲಿ ಆಸೆ ಇಚ್ಛೆಯನ್ನು ಇಟ್ಕೊಂಡಿದ್ದೀರಾ, ಏನಾಗಬೇಕು ಅಂತ ಅಂದ್ಕೊಳ್ತಾ ಇದ್ದೀರಾ, ಸೊ ಅದಾಗ್ತಾ ಇಲ್ಲ, ಅಥವಾ ಆಗಬೇಕು ಅಂತ ಇದ್ದೀರಾ. ಸೊ ಇದಕ್ಕೆ ಒಂದು ದೈವ ದೇವರ ಕಡೆಯಿಂದ ಏನು ನಿಮಗೆ ಉತ್ತರ ಬರುತ್ತೆ, ಸೊ ಯಾವ ರೀತಿ ನೀವು ಮುಂದುವರೆದ್ರೆ ಅದು ಆಗುತ್ತಾ ಇಲ್ವಾ, ಆಗು ಆದರೆ ಏನು ಮಾಡಬೇಕು, ಸೊ ಅದರ ರಿಲೇಟೆಡ್ ಆಗಿ ಇವತ್ತು ನೋಡುವ. ಇದು ಬಂದುಬಿಟ್ಟು ಜನರಲ್ ಆಗಿರುತ್ತೆ. ಇಲ್ಲಿ ನೀವು ಯಾವುದೇ ಒಂದು ಪ್ರಶ್ನೆ ಕೇಳ್ಬೋದು, ಯಾವುದೇ ಒಂದು ನಿಮ್ಮದು ನೋವು ಇರ್ಬೋದು, ದುಃಖ ಇರ್ಬೋದು, ಸೊ ನಿಮ್ಮನ್ನು ಯಾರಾದರೂ ಬಿಟ್ಟೋಗಿದ್ರೆ ಅವರು ರಿಟರ್ನ್ ಬರ್ತಾರಾ ಅನ್ನೋದಿರ್ಬೋದು, ಅಥವಾ ನಾನು ಜಾಬ್ ಮಾಡ್ತಾ ಇದ್ದೇನೆ, ನನಗೆ ಗೌರ್ಮೆಂಟ್ ಜಾಬ್ ಸಿಗುತ್ತಾ, ಅಥವಾ ಕೋರ್ಟಿನಲ್ಲಿ ಕೇಸ್ ಉಂಟು, ನಾನು ಏನು ಮಾಡಬೇಕು, ಅಥವಾ ಮಕ್ಕಳು ಹೇಳಿದ ಮಾತು ಕೇಳ್ತಾ ಇಲ್ಲ, ಅಥವಾ ನಿಮ್ಮ ಜೀವನದಲ್ಲಿ ಏನೇ ಒಂದು ಸಮಸ್ಯೆ ಇರ್ಬೋದು, ನೋವು ಇರ್ಬೋದು, ಅದರ ರಿಲೇಟೆಡ್ ಪ್ರಶ್ನೆ ಕೇಳ್ಕೊಂಡಿರ್ಬೋದು, ಆರೋಗ್ಯ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್, ಅಥವಾ ಗಂಡ ಹೆಂಡತಿಯ ಸಮಸ್ಯೆ, ಪ್ರೇಮಿಗಳ ಮಧ್ಯೆ ಸಮಸ್ಯೆ ಇರ್ಬೋದು, ಅಥವಾ ನಿಮಗೆ ಒಂದು ಕೆಲಸ ಸಿಗ್ತಾ ಇಲ್ಲ, ಅಥವಾ ಖುಷಿಯಾಗಿ ಇರಲಿಕ್ಕೆ ಆಗ್ತಾ ಇಲ್ಲ ನಿಮಗೆ. ಸೊ ಏನಾಗ್ತಾ ಉಂಟು ಲೈಫಲ್ಲಿ, ನನ್ನ ಲೈಫ್ ಹೀಗೇನೆ ಇರುತ್ತಾ, ನಾನು ಬಯಸಿದ್ದು ಸಿಗುತ್ತಾ, ಸೊ ನಾನು ಸಮಸ್ಯೆಯಿಂದ ಹೊರ ಬರ್ತೇನೆ, ಹೊರ ಬರಬೇಕು ಅಂದರೆ ನಾನು ಏನು ಮಾಡಬೇಕು. ಸೊ ಇಲ್ಲಿ ಏನು ನಿಮಗೆ ಗೈಡ್ಲೈನ್ಸ್ ಕೊಡ್ತಾ ಇದ್ದಾರೆ, ಅದು ಯಾರೇ ಆಗಿರ್ಬೋದು, ನೀವು ಪ್ರಾರ್ಥಿಸುವಂತಹ ದೈವ ದೇವರು, ಡೈಲಿ ನೀವು ಯಾರಿಗೆ ಪೂಜೆ ಮಾಡ್ತೀರಾ, ಪ್ರಾರ್ಥನೆ ಮಾಡ್ತೀರಾ, ಸೊ ಅವರು ಸರ್ವಶಕ್ತನಾದ ಭಗವಂತ. ಸೊ ಇಲ್ಲಿ ನೀವು ಎರಡು ಪ್ರಶ್ನೆಯನ್ನು ಕೇಳ್ಕೊಳ್ಬಹುದು. ಅದು ಯಾವುದೇ ಒಂದು ನಿಮಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮವರಿಗೆ ಸಂಬಂಧಿಸಿದ್ದಿರ್ಬೋದು, ನಿಮ್ಮ ಮನೆಯವರಿಗೆ, ನಿಮ್ಮ ಪ್ರೇಮಿಗೆ, ನಿಮ್ಮ ಫ್ರೆಂಡ್ಸಿಗೆ, ನಿಮ್ಮ ಮಕ್ಕಳಿಗೆ, ನಿಮ್ಮ ಗಂಡನಿಗೆ ಅಥವಾ ಹೆಂಡತಿಗೆ, ಸೊ ಯಾರಿಗೂ ಆಗಿರ್ಬೋದು ಅಥವಾ ನಿಮಗೇನಾಗಿರ್ಬೋದು. ಸೊ ಪ್ರಶ್ನೆ ಕೇಳ್ಕೊಳ್ಳಿ. ಇಲ್ಲಿ ಇಲ್ಲಿ ನಾನು ಎರಡು Daivika ಆಮೆಗಳನ್ನು ತೋರಿಸಿದ್ದೇನೆ. ಸೊ ಆಮೆ ಬಂದುಬಿಟ್ಟು ಲಕ್ಕಿ, ಸೊ ಅಬೌಂಡೆನ್ಸ್, ಸಂಪತ್ತಿನ ಪ್ರತೀಕ ಆಗಿರ್ಬೋದು, ಅಥವಾ ನಮಗೆ ಒಳ್ಳೆಯದಾಗುವಂಥ ಸೈನ್ ಇರ್ಬೋದು. ಸೊ ಹಾಗಾಗಿ ಸಮುದ್ರ ಮಂಥನ ಟೈಮಲ್ಲಿ ಆಮೆ ಕೂಡ ಒಂದು ಅತ್ಯಮೂಲ್ಯವಾದಂತಹ ವಸ್ತು ನಮಗೆ ಸಿಗುತ್ತೆ. ಸೊ ಹಾಗಾಗಿ ಇವತ್ತು ನಾನು ಆಮೆಯನ್ನು ಕನ್ಸಿಡರ್ ಮಾಡಿಕೊಂಡು ರೀಡಿಂಗ್ ಮಾಡ್ತಾ ಇದ್ದೇನೆ. ಸೊ ಎನರ್ಜಿ ಲೆವೆಲಿಂದ ಎರಡು ಆಮೆಗಳಲ್ಲಿ ಯಾವ ಒಂದು ಆಮೆ ನಿಮಗೆ ಆಕರ್ಷಣೆ ಆಯಿತು ಅದನ್ನು ಕನ್ಸಿಡರ್ ಮಾಡಿ. ಒಂದು ಪ್ರಶ್ನೆ ಇದ್ದರೆ ಒಂದು ಆಮೆಯನ್ನು ಪ್ರಾರ್ಥನೆ ಮಾಡಿಬಿಟ್ಟು ಏನು ನಿಮ್ಮದು ಸಮಸ್ಯೆ ಅಂತ ಅದನ್ನು ಹೇಳ್ಕೊಂಡು ನೀವು ಎರಡು ಆಮೆಗಳಲ್ಲಿ ಯಾವ ಒಂದು ಆಮೆ ನಿಮಗೆ ಆಕರ್ಷಣೆ ಆಗುತ್ತೆ ಅದನ್ನು ಆಯ್ಕೆ ಮಾಡ್ಕೊಳ್ಳಿ. ಹಾಗೆ ಇನ್ನೊಂದು ಪ್ರಶ್ನೆಗೆ ಉಳಿದ ಇನ್ನೊಂದು ಆಮೆಯನ್ನು ಆಯ್ಕೆ ಮಾಡ್ಕೊಳ್ಳಿ. ಪ್ರಾರ್ಥನೆ ಮಾಡದೆ ಯಾವುದೇ ಒಂದು ಕಾರಣಕ್ಕೆ ಆಯ್ಕೆ ಮಾಡ್ಕೊಳ್ಳಿಕ್ಕೆ ಹೋಗಬೇಡಿ. ಸೊ ಪ್ರಾರ್ಥನೆ ಮಾಡೋದ್ರಿಂದ ನಿಮಗೆ ಗೊತ್ತಾಗುತ್ತೆ, ನಿಮಗೊಂದು ಎನರ್ಜಿ ಅಲ್ಲಿ ಒಂದು ಎನರ್ಜಿ ಲೆವೆಲ್ ಇರ್ಬೋದು ಅಥವಾ ಎನರ್ಜಿ ವೈಬ್ರೇಷನ್ ಲೆವೆಲಲ್ಲಿ ಸೊ ನಿಮಗೆ ಹೆಲ್ಪ್ ಆಗುತ್ತೆ. ಸೊ ನಿಮಗೆ ಏನಾಗ್ತಾ ಉಂಟು ಲೈಫಲ್ಲಿ, ನಿಮಗೆ ನಾನು ಹೇಳ್ತಾ ಇರೋದು ಹೌದು, ಇದು ನಮ್ಮ ಲೈಫಲ್ಲಿ ಆಗ್ತಾ ಉಂಟು, ಸೊ ಕರೆಕ್ಟಾಗಿರುವಂತಹ ಆಯ್ಕೆಯನ್ನು ಮಾಡ್ಕೊಳ್ಳಿಕ್ಕೆ. ಹಾಗಾಗಿ.
ಆಯ್ಕೆಯನ್ನು ಮಾಡ್ಕೊಂಡಿದ್ದೀರಿ ಅಂತ ಅಂದ್ಕೊಳ್ತೇನೆ. ಪ್ರಾರ್ಥನೆ ಮಾಡಿಬಿಟ್ಟು ಆಯ್ಕೆ ಮಾಡ್ಕೊಳ್ಳಿ. ಏನೇ ಒಂದು ನೋವಿದ್ರೂ ದುಃಖ ಇದ್ರೂ ನೀವು ನಮ್ಮ ಜೊತೆ ಹೇಳ್ಬೋದು. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪರ್ಸ್ನಲ್ ಪ್ರಾರ್ಥನೆಯನ್ನು ಮಾಡ್ತೇನೆ. ಸೊ ಅದು ಬಂದುಬಿಟ್ಟು ಫ್ರೀ ಆಗಿರುತ್ತೆ, ಏನು ಚಾರ್ಜಸ್ ಎಲ್ಲ ಏನೂ ಇರಲ್ಲ. ಏನೇ ಒಂದು ನೋವಿದ್ರೂ ದುಃಖ ಇದ್ರೂ ನೀವು ನನ್ನ ಜೊತೆ ಹೇಳ್ಬೋದು. ಸೊ ನಾನು ನಿಮಗೆ ರಿಪ್ಲೈ ಮಾಡಿಲ್ಲ ಅಂದ ತಕ್ಷಣ ನಾನು ಪ್ರಾರ್ಥನೆ ಮಾಡಲ್ಲ ಅಂತಲ್ಲ. ಸೊ ಸ್ವಲ್ಪ ಬ್ಯುಸಿ ಶೆಡ್ಯೂಲ್ ಇದ್ದರೆ ಸೊ ರಿಪ್ಲೈ ಮಾಡಲಿಕ್ಕೆ ಆಗಲ್ಲ. ಸೊ ಬಟ್ ಪ್ರಾರ್ಥನೆ ಅಂತ ಹೇಳಿದರೆ ನಾನು ಚೆಕ್ ಮಾಡಿಬಿಟ್ಟು ನಾನು ನೋಟ್ ಮಾಡಿರ್ತೇನೆ. ಸೊ ಅಂಥವ್ರಿಗೆ ನಾನು ಪ್ರಾರ್ಥನೆ ಡೈಲಿ ಮಾಡ್ತೇನೆ. ನಾನು ತ್ರೀ ಟೈಮ್ಸ್ ಪ್ರಾರ್ಥನೆಯನ್ನು ಮಾಡಿ ಮಾಡ್ತೇನೆ. ಸೊ ಆ ಟೈಮ್ನಲ್ಲಿ ನಿಮಗೆ ಪ್ರಾರ್ಥನೆ ಮಾಡ್ತೇನೆ. ಇದರದ್ದು PILE one ಮತ್ತು PILE two ಟೈಮ್ ಸ್ಟ್ಯಾಂಪನ್ನು ನಾನು ಇಲ್ಲಿ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೇನೆ, ಅಲ್ಲಿ ಚೆಕ್ ಮಾಡಿ ನೋಡುವ. ಒಂದನೇ Daivika ಆಮೆಯನ್ನು ಆಯ್ಕೆ ಮಾಡಿಕೊಂಡವರ ಉತ್ತರ ಏನು ಬರುತ್ತೆ, ಸೊ ನಿಮ್ಗೆ ಏನು ಗೈಡ್ಲೈನ್ಸ್ ಬರ್ತಾ ಉಂಟು ನಿಮ್ಮ ಕರೆಂಟ್ ಸಿಚುವೇಷನಲ್ಲಿ, ಕರೆಂಟ್ ಪ್ರಶ್ನೆಗೆ, ಸೊ ನಿಮ್ಮ ಆಸೆ ನೆರವೇರುತ್ತಾ, ಸೊ ಏನು ನಿಮಗೆ ನಿಮ್ಮ ದೈವ ದೇವರು ಏನು ಹೇಳ್ತಾ ಇದ್ದಾರೆ ನೋಡುವ. ಫಸ್ಟ್ ಕಾರ್ಡ್ ಬಂದುಬಿಟ್ಟು ಪೀಸ್ಫುಲ್ ರೆಸೊಲ್ಯೂಷನ್ ಅಂತ ಬಂದಿದೆ. ಇಂಪ್ರೂವಿಂಗ್ ಹೆಲ್ತ್ ಅಂತ ನೆಕ್ಸ್ಟ್ ಕಾರ್ಡ್ ಬಂದಿದೆ. ಆ್ಯಂಡ್ then third card ಬಂದುಬಿಟ್ಟು if you believe ಅಂತ ಬಂದಿದೆ. ಸೊ ಇಲ್ಲಿ ನಿಮ್ಮ ಪ್ರಶ್ನೆ ಯಾವುದೇ ಒಂದು ಆಗಿರಬಹುದು. ಸೊ ಅದು ಬಂದುಬಿಟ್ಟು health related, job related, so ಮದುವೆ, ಪ್ರೀತಿ, ಸೊ ಕಮಿಟ್ಮೆಂಟ್, ಬಿಸ್ನೆಸ್, ಸೊ ಯಾವುದೇ ಒಂದು ಕೂಡ ಆಗಿರಬಹುದು. ಇಲ್ಲಿ ನಿಮ್ಮ ಮನಸ್ಥಿತಿ ತುಂಬ ಮುಖ್ಯ ಆಗಿರುತ್ತೆ. ನೀವೇನು ಮಾಡ್ತೀರಾ? ಸೊ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ. ಇಂಪ್ರೂವಿಂಗ್ ಹೆಲ್ತ್ ಅಂತ ಬಂದರೆ ಸೊ ಹೆಲ್ತ್ ಬಗ್ಗೆ ಕೇರ್ ಮಾಡ್ತಾ ಇಲ್ಲ, ತುಂಬ ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ. ಏನಕ್ಕೆ ಈ ಥರ ಎಲ್ಲ ಮಾಡ್ತಾ ಇದ್ದೀರಾ? ಸೊ ಜೀವನದಲ್ಲಿ ತುಂಬ ಚಾಲೆಂಜಸ್ ಉಂಟು ನಿಮಗೆ, ತುಂಬ ಪ್ರಾಬ್ಲಮ್ ಆಗ್ತಾ ಉಂಟು. ಸೊ ಕೆಲವರಿಗೆ ಇಲ್ಲಿ ಶತ್ರುಗಳ ಕಾಟ ಕೂಡ ಉಂಟು. ಸೊ ಥರ್ಡ್ ಪಾರ್ಟಿ ಸಿಚುವೇಷನಲ್ಲಿ ಕೂಡ ಸಮಸ್ಯೆ ಆಗ್ತಾ ಉಂಟು. ಅಷ್ಟು ಪ್ರಾಬ್ಲಮ್ ಇದ್ರೂ ನೀವು ಹೆಲ್ತ್ ಬಗ್ಗೆ ಗಮನ ಕೊಡ್ತಾ ಇಲ್ಲ ಇಲ್ಲಿ. ಸೊ ಇಲ್ಲಿ ತುಂಬ ಸ್ಟ್ರಗಲ್ ಉಂಟು. ಅದು ಜಾಬ್ ರಿಲೇಟೆಡ್ ಇರ್ಬೋದು, ಬಿಸ್ನೆಸ್ ರಿಲೇಟೆಡ್ ಇರ್ಬೋದು, ಅಥವಾ ಏನೋ ಒಂದು ಬಯಸ್ತಾ ಇದ್ದೀರಾ, ಅಲ್ಲಿ ಕೂಡ ತುಂಬ ಕಷ್ಟ ಉಂಟು, ಸುಲಭದಲ್ಲಿ ಸಿಗ್ತಾ ಇಲ್ಲ, ಅದು ಕೂಡ ಸಿಗುವ ಲಕ್ಷಣ ಕಾಣ್ತಾ ಇಲ್ಲ. ಬಟ್ ನೀವು ನಿಮಗೆ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಯಿಂದ ಸಪೋರ್ಟ್ ಇದೆ. ಏನಾಗ್ತಾ ಉಂಟು, ಏನು ತಪ್ಪಾಗಿದೆ ಅದರ ಮೇಲೆ ಕಾನ್ಸಂಟ್ರೇಷನ್ ಮಾಡಿ. ಸೊ ಸ್ವಲ್ಪ ಶಾಂತವಾಗಿರಲಿಕ್ಕೆ ಟ್ರೈ ಮಾಡಿ. ಸೊ ಇಲ್ಲಿ ಹೆಲ್ತ್ ಬಗ್ಗೆ ಕೇರ್ ಮಾಡ್ತಾ ಇಲ್ಲ, ಸರಿಯಾಗಿ ಊಟ ಮಾಡ್ತಾ ಇಲ್ಲ, ನಿದ್ದೆ ಮಾಡ್ತಾ ಇಲ್ಲ. ಸೊ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ ನಿಮಗೆ. ನಿಮಗೆ ಇಲ್ಲಿ ನಿಮ್ಮ ಮೇಲೇ ನಂಬಿಕೆ ಇಲ್ಲ. ಸೊ ನಿಮ್ಮ ಪ್ರೀತಿ ಸಿಗುತ್ತಾ ಅದು ನಿಮಗೆ ಗೊತ್ತಿಲ್ಲ, ನನಗೆ ಜಾಬ್ ಆಗುತ್ತಾ, ಸೊ ನಾನು ಖುಷಿಯಾಗಿರ್ತೀನ, ಸೊ ಏನಿಲ್ಲ, ಟೆನ್ಷನ್ ಮಾಡ್ಕೊಳ್ತಾ ಇದ್ದೀರಾ. ಆತ್ಮವಿಶ್ವಾಸ ನಿಮ್ಮಲ್ಲಿ ಕಡಿಮೆ ಆಗ್ತಾ ಉಂಟು, ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ.
ಎಗ್ರಿ ಆರ್ ಡಿಸ್ಅಗ್ರಿ ಅನ್ನೋದು ಕೂಡ ಗೊತ್ತಾಗ್ತಾ ಇಲ್ಲ ನಿಮಗೆ ಏನು ಮಾಡಬೇಕು ಅನ್ನೋದೇ. ಸೊ ಒಂದು ಸೈಡಲ್ಲಿ ನಿಮ್ಮ ಮೈಂಡ್ ಫುಲ್ ಬ್ಲ್ಯಾಂಕ್ ಆಗಿದೆ, ಅಂದರೆ ಏನು ಮಾಡಬೇಕು, ಏನು ತಕ್ ಅಂದರೆ ಮನಸ್ಸಿಗೆ ತಗೊಳ್ಬೇಕು, ಸೊ ಯಾವ ಥರ ಮೂವ್ ಆನ್ ಆಗಬೇಕು ಅಲ್ಲಿಂದ. ಸೊ ರಿಲೇಷನ್ಶಿಪ್ ಇದ್ದರೆ ಅಥವಾ ಇವಾಗ ಜಾಬ್ ಬಿಸ್ನೆಸ್ ಬಗ್ಗೆ ನೋಡ್ತಾ ಇದ್ದರೆ, ಇವಾಗ ಮ್ಯಾರೇಜ್ ಬಗ್ಗೆ ಅಥವಾ ಮಕ್ಕಳ ಬಗ್ಗೆ ಆಲೋಚನೆ ಮಾಡ್ತಾ ಇದ್ದರೆ ಯಾವ ಥರ ಏನು ಮಾಡಬೇಕು ಅಂತ ಗೊತ್ತಾಗ್ತಾ ಇಲ್ಲ. ಬಟ್ ನಿಮ್ಮ ಬಗ್ಗೆ ನೀವು ಥಿಂಕ್ ಮಾಡಿ. ಸೊ ಎಲ್ಲನೂ ಒಂದು ಸರಿಯಾದ ಕ್ರಮದಲ್ಲಿ ಎಲ್ಲನೂ ಈ ಸಿಚುವೇಶನ್ನಿಂದ ನೀವು ಹೊರ ಬರ್ತೀರಾ. ಸೊ ಹೆಲ್ತ್ ಬಗ್ಗೆ ಕೇರ್ ತಗೊಳ್ಳಿ ಇಲ್ಲಿ. ಸೊ ಜಾಸ್ತಿ ನೀವು ಸ್ಟ್ರಗಲ್ ಮಾಡಲಿಕ್ಕೆ ಹೋಗಬೇಡಿ, ಟೆನ್ಷನ್ ಮಾಡ್ಕೊಳ್ಬೇಡಿ. ಸೊ ಸಿಚುವೇಶನ್ ಇಂಪ್ರೂವ್ಮೆಂಟ್ ಆಗುತ್ತೆ ನಿಮ್ಮದು. ಈ ಸಿಚುವೇಶನ್ ಇದೇ ಥರ ಇರಲ್ಲ. ಸೊ ಒಂದು ರೀತಿಯಲ್ಲಿ ಎಲ್ಲನೂ ಒಂದು ಡಿವೈನ್ ಟೈಮಲ್ಲಿ ಸರಿಯಾಗುತ್ತೆ. ಸೊ ಖುಷಿಯಾಗಿರಿ. ಯಾರೆಲ್ಲ ಎರಡನೇ ಪ್ರಶ್ನೆಯನ್ನು ಕೇಳ್ಕೊಂಡಿದ್ದೀರಾ, ನಿಮ್ಮ ಉತ್ತರ ಏನು ಬರುತ್ತೆ ಅಂತ ನೋಡುವ ಪ್ರಾರ್ಥನೆಯನ್ನು ಮಾಡ್ಕೊಳ್ಳಿ ನಿಮ್ಮ ಪ್ರಶ್ನೆಯನ್ನು ಕೇಳಿಕೊಂಡು. ಇಲ್ಲಿ ಅಂದರೆ ಇಲ್ಲಿ ನಿಮಗೆ ಒಂದು ಗೈಡ್ಲೈನ್ಸ್ ಸಿಗುತ್ತೆ ಏನು ಮಾಡಬೇಕು ನೀವು. ಸೊ ನಿಮ್ಮ ಆಸೆ ಕೋರಿಕೆ ರಿಲೇಟೆಡ್ ಅಥವಾ ನಿಮ್ಮ ಸಮಸ್ಯೆ ರಿಲೇಟೆಡ್ ಅಂತ ಸೊ ಗೈಡ್ಲೈನ್ಸ್ ಸಿಗುತ್ತೆ ನಿಮಗೆ. ಅದು ನಿಮ್ಮ ಇಷ್ಟ ದೈವ ದೇವರ ಆರಾಧ್ಯ ದೇವರ ಕಡೆಯಿಂದ. ಸೊ ಫಸ್ಟ್ ಕಾರ್ಡ್ ಬಂದುಬಿಟ್ಟು ಸಕ್ಸಸ್ ಅಂತ ಬಂದಿದೆ. ಏನೇ ಪ್ರಶ್ನೆ ಇದ್ರೂ ಸೊ ಸಕ್ಸಸ್ ಅಂತ ಬಂದಿದೆ. Not the right time ಅಂತ ಬಂದಿದೆ. ಸೆಕೆಂಡ್ ಒನ್ ಬಂದುಬಿಟ್ಟು ಥರ್ಡ್ ಕಾರ್ಡ್ ಬಂದುಬಿಟ್ಟು ಅಬಂಡೆನ್ಸ್ ಅಂತ ಬಂದಿದೆ. ಸೊ ಇಲ್ಲಿ ಏನಂದರೆ ಇವಾಗ ನಿಮ್ಮ ಪ್ರಶ್ನೆ ಕೋರ್ಟಿನಲ್ಲಿ ಕೇಸ್ ಇರ್ಬೋದು, ಅದು ಸಕ್ಸಸ್ ಆಗುತ್ತಾ ಅಂತ ಕೇಳಿದರೆ ಸಕ್ಸಸ್ ಆಗುತ್ತೆ, ಬಟ್ ಇವಾಗಲ್ಲ. ಮನೆ ಕಟ್ಟಲಿಕ್ಕೆ ನಾವು ಹೊರಟಿದ್ದೇವೆ, ನಮಗೆ ಪ್ರಾಬ್ಲಮ್ ಆಗ್ತಾ ಉಂಟು. ಸೊ ಸ್ವಲ್ಪ ವೆಯ್ಟ್ ಮಾಡಿ. ಇಲ್ಲಿ ಎಲ್ಲನೂ ನಿಮಗೆ ಆಕರ್ಷಣೆ ಆಗುತ್ತೆ. ಅಬಂಡೆನ್ಸ್ ಅಂದರೆ ಸಂಪತ್ತು, ನೀವು ಎಲ್ಲವನ್ನು ಆಕರ್ಷಣೆ ಮಾಡ್ತೀರಾ. ಇವಾಗ ನಿಮ್ಮ ಹುಡುಗ ಅಥವಾ ಹುಡುಗಿ ನಿಮ್ಮ ಜೊತೆ ಮಾತನಾಡ್ತಾ ಇಲ್ಲ, ಸೊ ಬ್ರೇಕಪ್ ಆಗಿದೆ ಅಥವಾ ನಿಮ್ಮ ಅನ್ನು ಅವಾಯ್ಡ್ ಮಾಡ್ತಾ ಇದ್ದಾರೆ, ಮ್ಯಾರೇಜ್ಗೆ ಒಪ್ತಾ ಇಲ್ಲ ಅಂದ್ರೂ ಇಲ್ಲಿ ವೆಯ್ಟ್ ಮಾಡಬೇಕು, ಸಕ್ಸಸ್ ಅನ್ನೋದು ಸಿಗುತ್ತೆ. ಅಂದರೆ ಇವಾಗ ಟೈಮ್ ಅಷ್ಟು ಕರೆಕ್ಟ್ ಆಗಿಲ್ಲ. ಸೊ ಈ ಟೈಮ್ನಲ್ಲಿ ಬೇಡ ಯಾವುದೇ ಒಂದು ರಿಸ್ಕ್ ತಗೊಳ್ಳೋದು. ಸೊ ನಿಮಗೆ ನೀವು ಬಯಸಿದ್ದು ಸಿಗುತ್ತೆ. ಸೊ ವೆಯ್ಟ್ ಮಾಡಬೇಕಾಗುತ್ತೆ ನೀವಿಲ್ಲಿ. ನಿಮಗೆ ಇವಾಗ ಬಿಸ್ನೆಸ್ ಚೆನ್ನಾಗಿಲ್ಲ, ಸೊ ನಾನು ಬೇರೆ ಬಿಸ್ನೆಸ್ ಮೂವ್ ಆನ್ ಆಗಬೇಕಂತ ಕೆಲವರು ಕೇಳ್ಬೋದು. ನಾನು ಬೇರೆ ಬಿಸ್ನೆಸ್ ಮಾಡ್ತೀನಿ, ಬೇಡ, ವೆಯ್ಟ್ ಮಾಡಿ, ಅಲ್ಲೇ ನಿಮಗೆ ಸಕ್ಸಸ್ ಅನ್ನೋದು ಸಿಗುತ್ತೆ. ಸೊ ಇವಾಗ ಜಾಬ್ ರಿಲೇಟೆಡ್ ಕೂಡ ನೀವು ನಾನು ಜಾಬ್ ಬಿಟ್ಬಿಡ್ತೇನೆ, ಸೊ ಬಿಸ್ನೆಸ್ ಮಾಡ್ತೇನೆ ಅಥವಾ ಕಾಂಪಿಟೇಟಿವ್ ಎಕ್ಸಾಮ್ಗೆ ಸ್ಟಡಿ ಮಾಡ್ತೇನೆ ಅಂತ ಕೆಲವರು ಕೇಳ್ಕೊಂಡಿರ್ಬೋದು. ಬಟ್ ಇಲ್ಲ, ಅಂದರೆ ಯಾವುದು ಕೂಡ ಇದು ಕರೆಕ್ಟ್ ಟೈಮ್ ಮಾತ್ರ ಓಕೆ, ನಿಮ್ಮದು ಪರ್ಫೆಕ್ಟ್ ಟೈಮಿಂಗ್ ಅಂದರೆ ಓಕೆ. ಬಟ್ ಇವಾಗ ಕೆಲವರಿಗೆ ಇಲ್ಲಿ ಒಂದು ಜೋಡಿಕ್ ಸೈನ್ ಪ್ರಕಾರ ಕೆಲವರಿಗೆ ಇಲ್ಲಿ ಗ್ರಹಚಾರ ಉಂಟು. ಸೊ ನಿಮ್ಗೆ ಗೊತ್ತಿರ್ಬೋದು, ಕೆಲವರಿಗೆ ಎಲ್ಲರಿಗೂ ಎಲ್ಲ ಜನರಲ್ ಆಗಿರುತ್ತೆ. ಸೊ ಅದು ಸೈನ್ ಕಾಣ್ತಾ ಉಂಟು ನನಗೆ, ಅದಕ್ಕೋಸ್ಕರ ಹೇಳಿದೆ. ಸೊ ಹೆದರ್ಕೊಳ್ಬೇಡಿ ಯಾವುದಕ್ಕೂ. ನಿಮ್ಮ ಸಮಯ ಸರಿ ಇಲ್ಲದ ಟೈಮ್ನಲ್ಲಿ ನೀವು ಏನೇ ಮಾಡಲಿಕ್ಕೆ ಹೋದ್ರೂ ಅದು ಸಕ್ಸಸ್ ಆಗಲ್ಲ. ಸೊ ಹಾಗಾಗಿ ವೆಯ್ಟ್ ಮಾಡಿ, ಇಲ್ಲಿ ಒಂದು ಟೈಮ್ಗೋಸ್ಕರ, ಡಿವೈನ್ ಟೈಮ್ಗೋಸ್ಕರ ನಿಮಗೇನೆ ಒಂದು ಗೊತ್ತಾಗುತ್ತೆ ಯಾವ ಟೈಮಲ್ಲಿ ಮಾಡಬೇಕು ಅಂತ. ಆವಾಗ ಮಾಡಿದರೆ ನಿಮಗೆ ಖಂಡಿತವಾಗಿ ಅಲ್ಲಿ ಒಂದು ಸಕ್ಸಸ್ ಅನ್ನೋದು ಸಿಗುತ್ತೆ. ಸೊ ನೀವೇನು ಸಂಪತ್ತನ್ನು, ಏನು ಹಣವನ್ನು ಆಕರ್ಷಣೆ ಮಾಡಬೇಕು ಅಂತ ಇದ್ದೀರಾ, ಜಾಬನ್ನು, ಅಬಂಡೆನ್ಸ್ ಅಂದರೆ ನಿಮ್ಮದು ಡ್ರೀಮ್ ಜಾಬ್ ಇರ್ಬೋದು, ಡ್ರೀಮ್ ಹೌಸ್ ಇರ್ಬೋದು, ನಿಮ್ಮ ಮ್ಯಾರೇಜ್ ಇರ್ಬೋದು, ನೀವು ಇಷ್ಟಪಡುವಂಥ ವ್ಯಕ್ತಿ ಇರ್ಬೋದು. ಸೊ ಎಲ್ಲನೂ ನಿಮಗೆ ಸಿಗುತ್ತೆ. ಬಟ್ ಇಲ್ಲಿ ಅವಸರದಿಂದ ದುಡುಕಿ ಯಾವುದೇ ಒಂದು ನಿರ್ಧಾರವನ್ನು ತಗೊಳ್ಬೇಡಿ. ಸೊ ಅದರಿಂದ ನಿಮಗೆ ತುಂಬ ಲಾಸ್ ಆಗುತ್ತೆ. ನಿಮಗೆ ಮುಂದಿನ ಜೀವನದಲ್ಲಿ ಸ್ವಲ್ಪ ಕಷ್ಟ ಆಗ್ಬೋದು, ನೋವು ಬರ್ಬೋದು. ನಾನೊಂದು ಅಪರ್ಚುನಿಟಿ ಸ್ವಲ್ಪ ಸಿಗ್ತಾ ಇತ್ತು ನನಗೆ, ನಾನು ಸ್ವಲ್ಪ ವೆಯ್ಟ್ ಮಾಡಬೇಕು ಅಂತ ನೀವು ಆಲೋಚನೆ ಮಾಡಬೇಕಾಗುತ್ತೆ. ಸೊ ಹಾಗಾಗಿ ಇಲ್ಲಿ ಒಂದು ನೀವು ಸ್ವಲ್ಪ ವೆಯ್ಟ್ ಮಾಡಿ. ಸೊ ನಿರ್ಧಾರವನ್ನು ತಗೊಳ್ಳುವಾಗ ಯಾವುದೇ ಒಂದು ನಿರ್ಧಾರವನ್ನು ಯಾರೋ ಏನು ಹೇಳ್ತಾರೆ ಅಂತ ನೀವು ನಿರ್ಧಾರ ತಗೊಳ್ಬೇಡಿ, ನಿಮ್ಮ ಸ್ವ ಇಚ್ಛೆಯನ್ನೇ ನಿರ್ಧಾರ ತಗೊಳ್ಳಿ. ಇವಾಗ ನಿಮಗೆ ಲೈಫಲ್ಲಿ ಏನೋ ಸಕ್ಸಸ್ ಆಗಲಿಕ್ಕೆ ಇರುತ್ತೆ, ನಿಮ್ಮದು ಏನೋ ಸಮಸ್ಯೆ ಪರಿಹಾರ ಆಗಬೇಕು ಅಂತ. ಆವಾಗ ಸಾವಿರ ಜನ ಸಾವಿರ ರೀತಿಯಲ್ಲಿ ನಿಮಗೆ ಹೇಳ್ಬೋದು. ಸೊ ನಿಮಗೆ ಅಲ್ಲಿ ಒಂದು ಟೆನ್ಷನ್ ಶುರು ಆಗ್ಬೋದು, ಏನು ಮಾಡೋದು ಹಾಗೆ ಹೀಗೆ, ಸೊ ಇಲ್ಲ ಅರ್ಜೆಂಟಾಗಿ ಇದು ಮಾಡುವ ಅದು ಮಾಡುವ. ಸೊ ಹಣ ಕಳ್ಕೊಳ್ಳುವಂಥ ಮೂಮೆಂಟ್ ಬರ್ಬೋದು, ಅಥವಾ ಮಾನಸಿಕ ನೆಮ್ಮದಿಯ ಕೊರತೆ ಬರ್ಬೋದು. ಸೊ ಅದಕ್ಕೋಸ್ಕರ ಡಿವೈನ್ ಹೇಳ್ತಾ ಏನು ಹೇಳ್ತಾ ಇದ್ದಾರೆ ನಿಮಗೆ, ಇಷ್ಟ ದೈವ ದೇವರು ಏನು ಹೇಳ್ತಾರೆ, ಸ್ವಲ್ಪ ವೆಯ್ಟ್ ಮಾಡಿ, ಸೊ ಎಲ್ಲನೂ ಸರಿಯಾಗುತ್ತೆ. ಸೊ ಇವಾಗ ಅಷ್ಟು ಪರ್ಫೆಕ್ಟ್ ಆಗಿರುವಂಥ ಟೈಮ್ ಅಲ್ಲ, ನಿಮಗೆ ಬೇಕಿದ್ದು ಏನು ಬೇಕು ಅದನ್ನು ಡಿವೈನ್ ಖಂಡಿತವಾಗಿ ನಿಮಗೆ ಕೊಟ್ಟೇ ಕೊಡ್ತಾರೆ. ಧೈರ್ಯವಾಗಿರಿ, ಖುಷಿಯಾಗಿರಿ, ಎಲ್ಲನೂ ನಿಮ್ಮ ಕೈಯಲ್ಲೇ ಉಂಟು. ಮೆಡಿಟೇಷನ್ ಮಾಡಿ. ಏನೇ ಒಂದು ನೋವು ಇರ್ಬೋದು, ದುಃಖ ಇರ್ಬೋದು, ನೀವು ನನ್ನ ಜೊತೆ ಹೇಳಿ. ನಾನು ನನ್ನ ಪ್ರಾರ್ಥನೆ ಸಮಯದಲ್ಲಿ ನಿಮಗೋಸ್ಕರ ಪ್ರಾರ್ಥನೆ ಮಾಡ್ತೇನೆ. ನಾನು ನಮ್ಮ ವ್ಯೂವರ್ಸ್ಗೋಸ್ಕರ, ನಮ್ಮ ಈ ಫ್ಯಾಮಿಲಿ ಮೆಂಬರ್ಸ್ಗೋಸ್ಕರ ಏನು ಟೈಮ್ ತೆಗೆದಿಟ್ಟಿದ್ದೇನೆ ಪ್ರಾರ್ಥನೆಗೆ ಅಂತ, ಸೊ ಅದು ನಿಮಗೋಸ್ಕರನೇ ಪ್ರಾರ್ಥನೆಗೆ ಆಗಿರುತ್ತೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಖುಷಿ ಖುಷಿಯಾಗಿರಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.